ಎಲ್ಲರಿಗೂ ನಮಸ್ಕಾರ. ಊಟ ಆಯ್ತಾ ಎಲ್ಲರದು? ಧ್ವನಿ ಕೇಳ್ತಾ ಇದೆಯಾ? ಅಶೋಕ್, ರೇಖಾ ಅವರು, ಬಾಪುಲ್, ಧ್ವನಿ ಕೇಳ್ತಾ ಇದ್ರೆ ಕೇಳ್ತಾ ಇದೆ ಅಂತ ಕಾಮೆಂಟ್ ಮಾಡಿ. ವಾನರ್ ಯಾವ ಗುಡ್ ಮಾರ್ನಿಂಗ್ ಹೇಳವ? ಈಗೆದ್ದೇನ? ಕೇಳ್ತಾ ಇದೆಯಾ? ನಮಸ್ತೆ ರಮೇಶ್, ಸಮಂತ್. ಧ್ವನಿ ಕೇಳ್ತಾ ಇದೆಯಲ್ಲ? ಸ್ಪಷ್ಟವಾಗಿ ಕೇಳ್ತಾ ಇದೆಯಾ? ಓಕೆ ಅಶೋಕ್. ನಿನ್ನೆ ನಾವು ಪಂಪ ಪೂರ್ವದ ಯುಗದ ಪಂಪ ಪೂರ್ವ ಯುಗದ ಕವಿಗಳ ಕುರಿತು ಚರ್ಚೆಯನ್ನ ಮಾಡ್ತಾ ಇದ್ದೆವು. ಮಲ್ಲು ನಮಸ್ತೆ, ಶಂಕರ್ ನಮಸ್ತೆ, ರಮೇಶ್ ನಮಸ್ತೆ, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ರಾಠೋಡ್ ಅವರೇ, ಸೃಷ್ಟಿ ಮಿಸಳೆ ನಮಸ್ಕಾರ, ಮಂಜು ಸಿಂಧೆ ನಮಸ್ಕಾರ, ಸಚಿನ್ ರಾಠೋಡ್ ನಮಸ್ತೆ, ನಾಗರಾಜ್ ರಾಠೋಡ್, ಲಮಾಣಿ ಎಲ್ಲರಿಗೂ ನಮಸ್ಕಾರ. ಪ್ರಾರಂಭ ಮಾಡೋಣ. ಹಾ, ನಿನ್ನೆ ಪಂಪ ಪೂರ್ವಯುಗದ ಕವಿಗಳ ಕುರಿತು ಚರ್ಚೆಯನ್ನ ಮಾಡ್ತಾ ಇದ್ದೆ. ಪಂಪನಿಗಿಂತಲೂ ಪೂರ್ವ ಇರುವಂತ ಕವಿಗಳು. ಬಹುಶಃ ಇವತ್ತಿನ ಕ್ಲಾಸ್ ಪ್ರಾರಂಭದಲ್ಲಿ ನನಗ ಡಿ ವಿ ಜಿ ಅವರ ಬರೆದಿರುವಂತ ಕನ್ನಡದ ಭಗವದ್ಗೀತೆ ಎಂದು ಖ್ಯಾತವಾಗಿರುವಂತ ಮಂಕುತಿಮ್ಮನ ಕಗ್ಗದ ಒಂದು ಕಗ್ಗ ನೆನಪಾಗ್ತದೆ. ಅಕ್ಕಿ ಒಳಗನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗರಾರು. ಏನ್ ಚೆನ್ನಾಗಿ ಬರೀತಾರೆ ನೋಡಿ ಡಿ ವಿ ಜಿ. ಅಕ್ಕಿ ಒಳಗನ್ನವನ್ನು ಮೊದಲಾರು ಕಂಡವರು, ಅಕ್ಕರದ ಬರಹಕ್ಕೆ ಮೊದಲಿಗರಾರು.
ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ದಕ್ಕುವುದೇ ಜಸ ನಿನಗೆ ಮಂಕುತಿಮ್ಮ ಅಂತ ಹೇಳಿ. ಯಾಕೆ ಈ ಕಗ್ಗ ನನಗೆ ನೆನಪಾಯಿತು ಅಂತಂದ್ರೆ, ಬಹುಶಃ ಕನ್ನಡ ಸಾಹಿತ್ಯದ ಮೂಲ ಬೇರುಗಳಾಗಿರುವಂತಹ ಪಂಪ ಪೂರ್ವದ ಯುಗದ ಕವಿಗಳ ಬಗ್ಗೆ ಇತ್ತೀಚಿನ ಸಾಹಿತ್ಯನ ಅಭ್ಯಾಸ, ಕನ್ನಡ ಸಾಹಿತ್ಯವನ್ನ ಅಭ್ಯಾಸ ಮಾಡುವಂತ ವಿದ್ಯಾರ್ಥಿಗಳಿಗೆ ಸರಿಯಾದಂತ ಮಾಹಿತಿ ಇಲ್ಲ. ನೀವು ಯಾವುದೇ ಪರೀಕ್ಷೆಯನ್ನ ತೆಗೆದುಕೊಳ್ಳ್ರಿ, ಪಂಪ ಯುಗದ ಕವಿಗಳ ಬಗ್ಗೆನೂ ಪ್ರಶ್ನೆಗಳಾಗ್ತಾವ, ಪಂಪ ಪೂರ್ವ ಯುಗದ ಕವಿಗಳ ಬಗ್ಗೆನೂ ಪ್ರಶ್ನೆ ಆಗ್ತಾವ. ಕನ್ನಡ ಸಾಹಿತ್ಯದ ಆದಿ ಬಂಧುಗಳನ್ನೇ ನಾವು ಮರೆತು ಬಿಟ್ಟಿವಿ. ಅದಕ್ಕೆ ಲೆಕ್ಕ ವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ ಅಂತ ಹೇಳಿ ಡಿ ವಿ ಜಿ ಅವರು ಹೇಳುವಂತ ಮಾತು ನೆನಪಾಯ್ತು. ಬನ್ನಿ ಸ್ನೇಹಿತರೆ, ನಿನ್ನೆ ಪಂಪ ಪೂರ್ವ ಯುಗದ ಕವಿಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದೆ, ಅದರ ಮುಂದುವರಿದ ಭಾಗ. ನಿನ್ನೆ ವಿಶೇಷವಾಗಿ ಶ್ರೀ ವಿಜಯನ ಕುರಿತು ಚರ್ಚೆಯನ್ನ ಮಾಡಿದ್ದೆ, ಹಾಗೆ ವಿಮಲೋದಯನ ಕುರಿತು ಚರ್ಚೆಯನ್ನ ಮಾಡಿದ್ದೆ. ವಿಮಲೋದಯನ ಕುರಿತು ಎರಡನೇ ಕವಿಯಾಗಿ ವಿಮಲೋದಯನ ಕುರಿತು ಚರ್ಚೆಯನ್ನ ಮಾಡಿದ್ದೆ. ಹಾಗೆ ಮುಂದುವರೆದು ನಾಗಾರ್ಜುನನ ಕುರಿತು ಚರ್ಚೆಯನ್ನ ಮಾಡಿದ್ದೆ. ಹಾಗೆ ಮುಂದುವರೆದು ದುರ್ವಿನಿತನ ಕುರಿತು ಚರ್ಚೆಯನ್ನ ಮಾಡಿದ್ದೆ. ಬಹಳ ವಿಶೇಷವಾದಂತ ಕವಿ, ತಲಕಾಡಿನ ಗಂಗರ ಆಸ್ ದೊರೆ ಕವಿಯಾಗಿಯೂ ದೊರೆಯಾಗಿಯೂ ಮಾಡಿದಂತ ಸಾಧನೆ ಇದೆಯಲ್ಲ, ಅದು ಅಮೋಘವಾಗಿರುವಂಥದ್ದು. ಹಾಗೆ ಜಯಬಂಧುವಿನ ಕುರಿತು ಚರ್ಚೆಯನ್ನ ಮಾಡಿದ್ದೆ, ಕವೀಶ್ವರನ ಕುರಿತು ಚರ್ಚೆಯನ್ನ ಮಾಡಿದ್ದೆ, ಪಂಡಿತನ ಕುರಿತು ಚರ್ಚೆಯನ್ನ ಮಾಡಿದ್ದೆ ಮತ್ತು ಚಂದ್ರನ ಕುರಿತು ಚರ್ಚೆಯನ್ನ ಮಾಡಿದ್ದೆ. ಒಟ್ಟು ಎಂಟು ಜನ ಪಂಪ ಪೂರ್ವ ಯುಗದ ಕವಿಗಳನ್ನ ಕುರಿತು ಚರ್ಚೆಯನ್ನ ಮಾಡಿದ್ದೆವು. ಯಾರವ ಒಂದ್ ಔಟ್ ಅನ್ನವ, ಎರಡರ ಒಂದ್ ಮಾಡು, ಕ್ಲಾಸರೇ ಕೇಳು, ಕ್ರಿಕೆಟರ್ ನೋಡು, ದೋಬಿಕ ಕುತ್ತ ನಾ ಗರ್ಕು ನಾ ಗಾಟ್ಕು ನಂಗ ಆಗಬಾರ್ದು. ಎಸ್, ಊಟ ಆಗಿದೆ, ತಮ್ದೆಲ್ಲರೂ ಊಟ ಆಗಿದೆ ಅಂತ ಭಾವಿಸ್ಕೊಳ್ತೇನೆ. ಈಗ ನೆಕ್ಸ್ಟ್ ಲೋಕಪಾಲ ನೋಡ್ರಿ, ವಿಶೇಷವಾದಂತ ಕವಿ ಪಂಪ ಪೂರ್ವ ಯುಗದಲ್ಲಿ ಲೋಕಪಾಲ ಅಂತ ಹೇಳಿ ಆಗಿ ಹೋಗ್ತಾನೆ. ಲೋಕಪಾಲ ಅನ್ನುವಂತ ಕವಿ ಇದ್ದಾನಲ್ಲ, ಈತ ಕನ್ನಡದ ವಿಶೇಷ ಕವಿ ಅನ್ನುವುದಕ್ಕ, ಆದ್ರೆ ಈತನ ಕುರಿತು ಅಷ್ಟೇನು ವಿವರವಾದಂತ ಮಾಹಿತಿ ಸಿಗುವುದಿಲ್ಲ.
ನೃಪತುಂಗನ ಸಾಮಂತ ಬಂಕರ್ಸನ ಮಗನಾದ ಲೋಕಾದಿತ್ಯನಾಗಿರಬಹುದೆಂದು ಬಿ ಎಲ್ ರೈಸ್ ಅವರ ಅಭಿಪ್ರಾಯವನ್ನ ಪಡ್ತಾರ. ಇಲ್ಲೇನು ಲೋಕಪಾಲ ಅಂತದನಲ್ಲ, ಈ ಲೋಕಪಾಲನ ಬಗ್ಗೆ ವಿಶೇಷವಾದ ಮಾಹಿತಿ ಇಲ್ಲ. ಈಗ ಅಮೋಘ ವರ್ಷ ನೃಪತುಂಗ ಅಂತ ಏನ್ ಹೇಳಿ ರಾಷ್ಟ್ರಕೂಟರ ದೊರೆ ಬರ್ತಾರಲ್ಲ, ಆ ರಾಷ್ಟ್ರಕೂಟರ ದೊರೆ ಅಮೋಘ ವರ್ಷ ನೃಪತುಂಗನ ಸಾಮಂತ ಅರಸನಾಗಿರುವಂತ ಬಂಕರಸ, ಈ ಬಂಕರಸನ ಮಗ ಲೋಕಾದಿತ್ಯನೇ ಲೋಕಪಾಲ ಅನ್ನುವಂಥದ್ದು ಬಿ ಎಲ್ ರೈಸ್ ಅವರ ವಾದ. ಇವನು ಪಂಪ ಪೂರ್ವ ಯುಗದ ಕವಿನೇ. ಈತನ ಕೃತಿಗಳ ಬಗ್ಗೆ, ಈತನ ಸಾಧನೆಗಳ ಬಗ್ಗೆ ಯಾವುದೇ ನಿಖರವಾದಂತ ಮಾಹಿತಿ ನಮ್ಗೆ ದೊರೆತಿಲ್ಲ ಅನ್ನುವಂಥದ್ದು. ಹಾಗೆ ಇಲ್ಲ ಇನ್ನೋರ್ವ ವಿಶೇಷವಾದಂತ ಕವಿ ಪೂಜ್ಯಪಾದ ನೋಡಿ. ಪೂಜ್ಯಪಾದರ ಕಾಲವನ್ನ ನಾವು ಕ್ರಿಸ್ತಶಕ ಸುಮಾರು ಆರ್ನೂರು ಅಂತ ಗುರುತಿಸ್ತೇವೆ. ಎಷ್ಟು? ಆರ್ನೂರು. ಪಂಪ ಪೂರ್ವದ ಯುಗದ ಕವಿಗಳಲ್ಲೇ ಪೂಜ್ಯಪಾದರು ಕೂಡ ಬರ್ತಾರೆ, ಅವರು ವಿಶೇಷವಾದಂತ ಕವಿಗಳೇ. ಈತನನ್ನು ಚಾವುಂಡರಾಯ, ವೃತ್ತವಿಲಾಸ, ನೇಮಿಚಂದ್ರ ಹಾಗೂ ಪಾರ್ಶ್ವ ಪಂಡಿತ ಮೊದಲಾದ ಕವಿಗಳು ಸ್ತುತಿಸಿದ್ದಾರೆ. ಯಾರ್ಯಾರು ಈತನನ್ನು ಸ್ತುತಿಸ್ತಾರೆ ಅಂತಂದ್ರೆ ಈತನ ಬಗ್ಗೆನೂ ಒಂದಷ್ಟು ವಿವರಗಳು ನಮಗೆ ದೊರಿಬೇಕಾಗಿತ್ತು, ಯಾವ ವಿವರಗಳು ದೊರೆತಿಲ್ಲ. ಚಾವುಂಡರಾಯನು ಸ್ತುತಿಸ್ತಾನೆ, ವೃತ್ತಿವಿಲಾ ವೃತ್ತವಿಲಾಸ ಅನ್ನುವಂತ ಕವಿ ಸ್ತುತಿಸ್ತಾನೆ, ನೇಮಿಚಂದ್ರ ಅನ್ನುವಂತ ಕವಿ, ಪಾರ್ಶ್ವ ಪಂಡಿತ ಅನ್ನುವಂತ ಕವಿ. ಆಮೇಲೆ ಈ ಎಲ್ಲಾ ಕವಿಗಳು ಪೂಜ್ಯ ಪಾದರ ನಂತರ ಬಂದಂತ ಕವಿಗಳು. ಯಾರ ನಂತರ? ಪೂಜ್ಯ ಪಾದರ ನಂತರ ಬಂದಂತ ಕವಿಗಳು. ಅವರೆಲ್ಲರೂ ಏನ್ ಮಾಡ್ತಾರೆ ಅಂತ ಹೇಳಿ ಅವರೆಲ್ಲರೂ ಏನ್ ಮಾಡ್ತಾರೆ, ಅವರನ್ನ ಸ್ತುತಿಸ್ತಾರೆ ಪೂಜ್ಯ ಪಾದರನ್ನ. ಅವರ ಬರವಣಿಗೆಯಲ್ಲಿ ಅವರ ಬಗ್ಗೆ ಉಲ್ಲೇಖಗಳಿವೆ. ಇನ್ನು ಶ್ರವಣ ಬೆಳಗೊಳ ಶಾಸನವೊಂದರಲ್ಲಿಯೂ ಉಲ್ಲೇಖ ಇದೆ. ಯಾರ ಬಗ್ಗೆ? ಪೂಜ್ಯಪಾದನ ಬಗ್ಗೆ ಶ್ರವಣ ಬೆಳಗೊಳದಲ್ಲಿ ದೊರೆಯುವಂತ ಶಾಸನದಲ್ಲೂ ಉಲ್ಲೇಖ ಇದೆ. ಈತ ಜಿನೇಂದ್ರ ವ್ಯಾಕರಣ, ಯಾವ ವ್ಯಾಕರಣ? ಜಿನೇಂದ್ರ ವ್ಯಾಕರಣ ಅನ್ನುವಂತ ಒಂದು ಪುಸ್ತಕವನ್ನ ಬರಿತಾನೆ, ಬರೆದಿದ್ದಾನೆ ಅನ್ನುವಂಥದ್ದು ಯಾರಿಂದ ತಿಳಿತದೆ ಅಂತೇಳಿ ಜಿನಸೇನಾಚಾರ್ಯರು ತಿಳಿಸ್ತಾರೆ. ಪಂಪ ಪೂರ್ವದ ಪೂರ್ವಯುಗದಲ್ಲೇ ಕೂಡ ಜೈನ ಕವಿಗಳಿರುವುದನ್ನು ನಾವು ಕಾಣ್ತೀವಿ. ಅದರಲ್ಲಿ ಜಿನೇಂದ್ರ ವ್ಯಾಕರಣ ಅನ್ನುವಂಥ ಕೃತಿ ರಚನೆ ಆಗ್ತದೆ. ಅದನ್ನು ಉಲ್ಲೇಖ ಯಾರು ಮಾಡ್ತಾರೆ ಅಂತಂದ್ರ ಆ ಜಿನಸೇನಾಚಾರ್ಯರು ಮಾಡ್ತಾರ ಅವ್ರು. ಯಾರು ಮಾಡ್ತಾರ್ರಿ? ಜಿನಸೇನಾಚಾರ್ಯರು, ರೈಟ? ಆಮೇಲೆ ಈತನ ವ್ಯಾಕರಣ ಸೂತ್ರಗಳು, ಈತನ ವಿಶೇಷ ವ್ಯಾಕರಣ ಗ್ರಂಥ ಏನಿದೆ ಇಲ್ಲಿ, ಯಾವುದು ಗ್ರಂಥದು? ಜಿನೇಂದ್ರ ವ್ಯಾಕರಣ ಅನ್ನುವಂಥ ವ್ಯಾಕರಣ ಗ್ರಂಥ ಬರೀತಾನೆ. ಈ ವ್ಯಾಕರಣ ಗ್ರಂಥದಲ್ಲಿರುವಂತಹ ಸೂತ್ರಗಳನ್ನ ಅಕಳಂಕ ದೇವ, ಮತ್ತು ಜಯಾ ಜಯಾದಿತ್ಯ ಅನ್ನುವಂಥ ಕವಿಗಳು ಇಬ್ರು. ಯಾರು? ಅಕಳಂಕ ದೇವ ಮತ್ತು ಜಯಾದಿತ್ಯ ಅನ್ನುವಂಥ ಕವಿಗಳದಾರಲ್ಲ ಅವರು. ಆಮೇಲೆ ವಾಮನರು ಉದಾಹರಿಸಿದ್ದಾರೆ ಅಂತ ಹೇಳ್ತಾರೆ. ನೋಡ್ರಿ, ಅಕಳಂಕ ದೇವ ಅನ್ನುವಂಥ ಕವಿ, ಜಯಾದಿತ್ಯ ಅನ್ನುವಂತ ಕವಿ, ಆಮೇಲೆ ವಾಮನ ಅನ್ನುವಂಥ ಕವಿ ಗೊತ್ತಿದೆ ನಿಮ್ಗೆಲ್ಲರೂ. ಅವರೆಲ್ಲರೂ ಏನ್ ಮಾಡ್ತಾರಂತಂದ್ರ ತಮ್ಮ ಕೃತಿಗಳಲ್ಲಿ ಇದನ್ನು ಉಲ್ಲೇಖ ಮಾಡ್ಕೋತಾರ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಯಾವ ಕೃತಿ ಬರೆದಿರುವನೆಂದು ತಿಳಿದು ಬಂದಿಲ್ಲವೆಂದು ಆರ್ ನರಸಿಂಹಾಚಾರ್ಯರ ಅಭಿಪ್ರಾಯವನ್ನು ಪಡ್ತಾರ. ಅಂದ್ರ ಕವಿಗಳು ಉಲ್ಲೇಖ ಮಾಡಿದ ಕಾ ಮಾತ್ರಕ್ಕೆ ಆತನ ಕೃತಿ ಇದೆ ಅನ್ನುವಂಥದ್ದು ನಿಖರವಾಗಿಲ್ಲ, ಅದ್ರ ಜಿನೇಂದ್ರ ವ್ಯಾಕರಣ ಇದೆ ಅನ್ನುವಂಥದ್ದು ಜನಸೇನಾಚಾರ್ಯರ ವಾದ. ಆರ್ ನರಸಿಂಹಾಚಾರ್ಯರ ಆ ವಾದವನ್ನು ಒಪ್ಪುಕೊಳ್ಳಂಗಿಲ್ಲ. ಅದರ ಬದಲಾಗಿ ಏನು ಒಪ್ಕೋತಾರಂತ ಹೇಳ್ತಾರಂತಂದ್ರ ಅವ್ರು ಕನ್ನಡದಲ್ಲಿ ಯಾವ ಕೃತಿಗಳು ಬರಲಿಲ್ಲ ಅನ್ನುವಂಥ ಸಂಶಯ ಬರ್ತೈತಿ ಅಂತ ಹೇಳ್ತಾರೆ. ನೆನಪಿಡ್ಬೇಕು ನೀವು. ಇಲ್ಲೊಬ್ಬ ಅಕಳಂಕ ದೇವ ಅಂತ ಆಗಿ ಹೋಗ್ತಾ ನೋಡ್ರಿ, ಅಕಳಂಕ ದೇವ ಅಂತ. ಅಕಳಂಕ ದೇವ ಯಾರು ಅಂತಂದ್ರೆ ಅಕಳಂಕ ದೇವ ಭಟ್ಟ ಕಳಂಕ ದೇವ ಅನ್ನುವಂತ ಭಟ್ಟ ಕಳಂಕ ಕಳಂಕ ದೇವ ಅನ್ನುವಂತ ಒಬ್ಬ ಶ್ರೇಷ್ಠ ಕನ್ನಡ ವ್ಯಾಕರಣಕಾರನ ಗುರು. ಯಾರಾತ ಶ್ರೇಷ್ಠ ವ್ಯಾಕರಣಕಾರ ಹೇಳ್ರು ನೋಡೋಣ? ಅಕಳಂಕ ದೇವನ ಶಿಷ್ಯ. ಅಕಳಂಕ ದೇವ ಗುರು, ಅಕಳಂಕ ದೇವನ ಶಿಷ್ಯ ಯಾರು ಅಂದ್ರೆ ಭಟ್ಟ ಅಕಳಂಕ ದೇವ. ರೈಟಾ? ಇನ್ನೇನ್ ಹೇಳ್ತೇನೆ ನೋಡ್ರಿ, ಅಕಳಂಕ ದೇವ ಅಂದ್ರೆ ಗುರು, ಭಟ್ಟಾಕಳಂಕ ದೇವ ಅಕಳಂಕ ದೇವನ ಶಿಷ್ಯ, ರೈಟಾ? ಈ ಅಕಳಂಕ ದೇವನ ಶಿಷ್ಯನಾಗಿರುವ ಭಟ್ಟಾಕಳಂಕ ದೇವ ಕನ್ನಡದಲ್ಲಿ ಒಂದು ವ್ಯಾಕರಣ ಕೃತಿಯನ್ನ ರಚನೆ ಮಾಡ್ತಾನೆ. ಅದು ಕನ್ನಡದ ಪ್ರೌಢ ವ್ಯಾಕರಣ ಗ್ರಂಥ ಅಂತ ಅದನ್ನು ಉಲ್ಲೇಖ ಮಾಡ್ತೀವಿ. ಪ್ರೌಢ ವ್ಯಾಕರಣ ಗ್ರಂಥ ಯಾರು ಹೇಳ್ತೀರಿ ಅದನ್ನ? ಎಸ್, ಅಕಳಂಕ ದೇವ ಭಟ್ಟಾಕಳಂಕ ದೇವನ ಗುರು. ನಾಗರಾಜ್ ರಾಠೋಡ್ ಕರೆಕ್ಟ್ ಇದೆ. ಭಟ್ಟಾಕಳಂಕ ದೇವನ ಗುರು ಯಾರು? ಅಕಳಂಕ ದೇವ. ಅಕಳಂಕ ದೇವನ ಗುರು ಆಗಿರುವಂತವನು ಅದು ಮುಂದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ನಾನು ಕೇಳ್ತಾ ಇರುವಂತ ಪ್ರಶ್ನೆ, ಭಟ್ಟಾಕಳಂಕ ದೇವ ಬರೆದಂತ ಕನ್ನಡದ ಪ್ರೌಢ ವ್ಯಾಕರಣ ಗ್ರಂಥ ಯಾವುದು ಅಂತ. ಪ್ರೌಢ ವ್ಯಾಕರಣ ಗ್ರಂಥ ಯಾರು ಹೇಳ್ತೀರಿ? ಬೇಗ ಬೇಗ ಕಮೆಂಟ್ ಮಾಡ್ರಿ. ಬೇಗ.
ಹಾ, ಶಿಲ್ಪಾ ಹಂಜಿಗೆ ಅವ್ರು ಮಾಡಿದ್ದಾರೆ ಶಬ್ದಾನುಸರ. ಶಬ್ದಾನುಸರ ಅಲ್ರಿ, ಶಬ್ದಾನುಶಾಸನ. ಯಾವುದು? ಶಬ್ದಾನು ಶಬ್ದಾನುಶಾಸನ. ಯಾವ್ದ್ರಿ ಅದು? ಶಬ್ದಾನುಶಾಸನ ಅನ್ನುವಂತ ಕೃತಿಯನ್ನ. ಕನ್ನಡ ನಿಘಂಟಲ್ಲ ನಾಗರಾಜ ನಾಯಕ್ ಅವರೇ. ಏನಪ್ಪ ಇದು ಸುಡುಗಾಡ ಸಿದ್ಧಂತವ್ರು. ಹಾ ರೈಟ್, ಎಲ್ಲರೂ ಮಾಡ್ತಾ ಇದ್ರಿ ಶಬ್ದಾನುಶಾಸನ, ಕರೆಕ್ಟ್. ಶಬ್ದಾನುಶಾಸನ ಅನ್ನುವಂತ ಕೃತಿಯನ್ನ ಬರಿತಾನೆ ಯಾರು? ಭಟ್ಟಾಕಳಂಕ ದೇವ. ಇದು ಯಾವ ಭಾಷೆಯಲ್ಲಿ ರಚನೆಯಾಗಿದೆ ಅಂತಂದ್ರ ಸಂಸ್ಕೃತ ಭಾಷೆಯಲ್ಲಿ ರಚನೆಯಾಗಿದೆ. ಯಾವ ಭಾಷೆ ಒಳಗ? ಸಂಸ್ಕೃತ ಭಾಷೆಯಲ್ಲಿ ರಚನೆಯಾದಂತ ಕೃತಿ. ಸಂಸ್ಕೃತ ಭಾಷೆಯಲ್ಲಿ ರಚನೆ ಆಗ್ತದೆ. ಕನ್ನಡಿಗರು ಓದಿದಂತ ಕನ್ನಡಿಗರಿಗೆ ಸರಿಯಾಗಿ ಅರ್ಥ ಆಗ್ಲಿಲ್ಲ, ಅದಕ್ಕೆ ಇದಕ್ಕೆ ಕಾಡು ಕುಸುಮ ಅಂತ ಕರೆದ್ರು. ಏನಂತ ಕರೆದ್ರು? ಕಾಡು ಕುಸುಮ, ರೈಟ? ಆದ್ರ ಆತ ಏನ್ ಕರ್ಕೋತಾನ ಭಟ್ಟಾಕಳಂಕ ದೇವ? ಸೋಪಜ್ಞೆ ಶಬ್ದಾನುಶಾಸನ, ಸೋಪಜ್ಞೆ ಶಬ್ದಾನುಶಾಸನ ಅಂತ ಕರ್ಕೋತಾನ. ಸೋಪಜ್ಞೆ ಅಂತಂದ್ರ ಸರಳ ಅಂತಾರ, ಸರಳ. ಅಕಳಂಕ ದೇವ ಏನಾಗಿದ್ದ ಅಂತಂದ್ರ ಜೈನ ಮಠದ ಪೀಠಾಧಿಪತಿ ಆಗಿದ್ದ ನೋಡಿ. ಯಾವ ಮಠ? ಜೈನ ಮಠ. ಈ ಜೈನ ಮಠ ಎಲ್ಲಿ ಬರ್ತದೆ ಅಂತಂದ್ರೆ, ಜೈನ ಮಠ ಈ ಸದ್ಯ ದಕ್ಷಿಣ ಕನ್ನಡ ಜಿಲ್ಲೆ ಏನಿದೆಯಲ್ಲ, ಈ ದಕ್ಷಿಣ ಕನ್ನಡ ಜಿಲ್ಲೆ ಒಳಗ ಹಾಡುಹಳ್ಳಿ. ಯಾವ ಹಳ್ಳಿ? ಹಾಡುಹಳ್ಳಿ, ಅಥವಾ ಅದಕ್ಕೆ ಇನ್ನೊಂದು ಹೆಸರು ಏನಂದ್ರೆ ಸಂಗೀತಪುರ ಅಂತ ಕರೀತಾರೆ. ಸಂಗೀತಪುರ, ಹಾಡುಹಳ್ಳಿ ಅಥವಾ ಸಂಗೀತಪುರದ ಜೈನ ಮಠದ ಪೀಠಾಧಿಪತಿಯಾಗಿದೆ. ಎಸ್ ಅಶೋಕ್ ಬಾಸ್ಗಿ, ಮೊದಲು ನೀವ್ ಹೇಳಿರಿ. ಓಕೆ, ಕುಡು ಕುಸುಮ ಅಲ್ರಿ ಅದು, ಕಾಡು ಕುಸುಮ. <laughs> ಇವ ಯಾರೋ ಒಬ್ಬ ಅರೆ ಹುಚ್ಚ ಅಂತ ಬಂದ ನೋಡಪ್ಪ, ಅವನ ಐಡಿ ನೋಡ್ರಿ ಹೆಂಗದ. ಸಂಸ್ಕೃತಿ ಅಂತ, ನಿನ್ನ ಸಂಸ್ಕೃತಿ ನೋಡ್ಕೋ. ಕಾಡು ಎಮ್ಮೆ ಅಂತ, ಕಾಡು ಕುಸುಮ ಅಲ್ಲ ಕಾಡು ಎಮ್ಮೆ ಅಂತ ಹಾಕಿ ನೋಡು. ಎಲ್ಲಿಂದ ಬರ್ತಾವ ಇವು? ಇವೆಲ್ಲ ಮಕ್ಕಳ ಇವು? <laughs> ಮಕ್ಕಳಂತಾರ ಎಂತವಕ್ಕ? ಚಂದಾಗಿ ಪಾಠ ಕೇಳಂದ್ರ ಕಾಡೆಮ್ಮೆ ಅಂತ.
ನೆಕ್ಸ್ಟ್ ಹೋಗೋಣ. ಶ್ಯಾಮ ಕುಂದಾಚಾರ್ಯ ಅಂತ ಇನ್ನೊಬ್ಬ ಪಂಪ ಪೂರ್ವಯುಗದ ಕವಿ. ಏನ್ ಹೆಸರ? ಶ್ಯಾಮ ಕುಂದಾಚಾರ್ಯ. ಶ್ಯಾಮ ಕುಂದಾಚಾರ್ಯರ ಕಾಲಘಟ್ಟವನ್ನ ಕ್ರಿಸ್ತಶಕ ಸುಮಾರು ಆರುನೂರ ಇಪ್ಪತ್ತು ಅಂತ ಗುರುತಿಸ್ತಾರ ನೋಡ್ರಿ. ಇವೆಲ್ಲ ಕಾಲಘಟ್ಟವನ್ನು ಗುರುತಿಸಿದ್ಯಾರಂದ್ರ ಕವಿ ಚರಿತ್ರೆಕಾರರು. ಕಾಲಘಟ್ಟವನ್ನು ನಿರ್ಧಾರ ಮಾಡುವವರು ಯಾವ್ಯಾವ ಆಧಾರದ ಮೇಲೆ ನಿರ್ಧಾರ ನಿರ್ಧಾರ ಮಾಡ್ತಾರಂತಂದ್ರೆ ಆತ ಬಳಸಿದಂತ ಪದಗಳ ಮೇಲೆ, ಆತ ಬರೆದಂತ ಕಾವ್ಯದ ವಸ್ತುವಿನ ಮೇಲೆ, ಆತ ಬರೆದಂತ ಬ ಆ ಪದಗಳ ಬಳಕೆಯಾದಂತ ವಿಶೇಷವಾದ ಶಬ್ದಗಳ ಮೇಲೆ, ಇವು ಮೂರರ ಮೇಲೆ ಏನ್ ಮಾಡ್ತಾರಂದ್ರೆ ಕಾಲಘಟ್ಟವನ್ನು ನಿರ್ಧಾರ ಮಾಡ್ತಾರೆ. ಕೆಲವೊಬ್ರು ಕಾಲಘಟ್ಟ ಪುಸ್ತಕದಲ್ಲಿ ನಮ್ಮ ತಮ್ಮ ಗ್ರಂಥಗಳಲ್ಲೇ ಕಾಲಘಟ್ಟಗಳನ್ನು ಉಲ್ಲೇಖ ಮಾಡಿದಂತ ಕೃತಿಗಳು ಇವೆ, ಇಲ್ಲ ಅಂತಲ್ಲ. ಈ ಇವರು ಇತರ ಕೃತಿಗಳನ್ನ ಅಂದ್ರೆ ಇವರು ಬರೆದಂತ ಕೃತಿಗಳು ಪ್ರಾಕೃತ ಅನ್ನುವಂತ ಒಂದು ಕೃತಿ ಬರೀತಾರೆ, ಪರಾಪದ್ಧತಿ ಅನ್ನುವಂತ ಕೃತಿ ಬರೀತಾರ. ಈ ಪರಾಪದ್ಧತಿ ಜೈನ ತತ್ವ ಗ್ರಂಥ ಅಂತ ಕರಿತೀವಿ ಇದಕ್ಕೆ. ಈ ಪರಾಪದ್ಧತಿಯಲ್ಲಿ ಏನಿದೆ ಅಂದ್ರೆ ಜೈನ ಧರ್ಮದ ತತ್ವಾಚರಣೆಗಳಿವೆ ನೋಡಿ, ಜೈನ ಧರ್ಮ, ರೈಟ. ಆಮೇಲೆ ಸಂಸ್ಕೃತದಲ್ಲಿ ಕಾವ್ಯವನ್ನು ಬರೆದ ಚಾವುಂಡರಾಯ ಅಭಿಪ್ರಾಯ ಪಡ್ತಾನೆ. ಶ್ಯಾಮ ಕುಂದಾಚಾರ್ಯರು ಸಂಸ್ಕೃತದಲ್ಲಿ ಗ್ರಂಥಗಳನ್ನ ಬರೆದಾರ ಅನ್ನುವಂಥದ್ದು ಯಾರ್ದು ಅಂತಂದ್ರ ಚಾವುಂಡರಾಯರ ಅಭಿಪ್ರಾಯ ಪಡ್ತಾರ. ಆಮೇಲೆ ಓರ್ವ ಪ್ರಸಿದ್ಧ ವ್ಯಾಖ್ಯಾನಕಾರ ಆಗಿದ್ದ ಅನ್ನುವ ಅಂತ ಹೇಳಿ ಅವನನ್ನ ಗುರುತಿಸ್ತೀವಿ ಅಂತಂದ್ರ, ಯಾರಾದ್ರೂ ಕಾವ್ಯಗಳನ್ನ ಬರೆದ್ರೆ ಆ ಕಾವ್ಯಕ್ಕೆ ವ್ಯಾಖ್ಯಾನವನ್ನು ಬರೆಯುವಂತವ್ರು ಯಾರು ಅಂದ್ರೆ ಶ್ಯಾಮಕುಂದಾಚಾರ್ಯರು. ನೆಕ್ಸ್ಟ್ ನೆಕ್ಸ್ಟ್ ನೋಡೋಣ. ಸೈಗೊಟ್ಟ ಶಿವಕುಮಾರ. ಹೆಸರು ಹೆಂಗದ ನೋಡ್ರಿ, ಸೈಗೊಟ್ಟ ಶಿವಕುಮಾರ ಅನ್ನುವಂತ ಮತ್ತೊಬ್ಬ ಪಂಪ ಪೂರ್ವಯುಗದ ಕವಿ. ಈತನ ಕಾಲವನ್ನ ಕ್ರಿಸ್ತಶಕ ಸುಮಾರು ಏಳುನೂರ ಎಂಬತ್ತೆಂಟರಿಂದ ಎಂಟುನೂರ ಹದಿನಾರು ಅಥವಾ ಎಂಟು ನೂರು ಅಂತ ಹೇಳಿ ಗುರುತಿಸ್ತಾರೆ. ಏಳುನೂರ ಎಂಬತ್ತೆಂಟರಿಂದ ಎಂಟುನೂರ ಹದಿನಾರು ಅಥವಾ ಎಂಟುನೂರು ಅಂತ ಗುರುತಿಸ್ತಾರೆ. ಈ ಸೈಗೊಟ್ಟ ಶಿವಕುಮಾರ ಗಂಗರ ದೊರೆ. ಯಾರ ದೊರೆ ರೀ? ಗಂಗರ ದೊರೆ ನೋಡಿ. ಗಂಗರವು ಗೊತ್ತದಲ್ಲ, ಗಂಗರ ದೊರೆ ಯಾರ ಯಾರ ಮಗ ಅಂತಂದ್ರ ಈತನ ತಂದೆ ಹೆಸರು ಶ್ರೀಪುರುಷ. ಶ್ರೀಪುರುಷ.
ನೋಡಿ, ಶ್ರೀಪುರುಷನ ವೈಶಿಷ್ಟ್ಯತೆ ಬಹಳ ವಿಶೇಷ ಇದೆ. ಗಂಗರ ಪ್ರಸಿದ್ಧ ದೊರೆಗಳಲ್ಲಿ ಶ್ರೀಪುರುಷನು ಒಬ್ಬ. ಶ್ರೀಪುರುಷ ಮಾಡಿದಂತ ಅನೇಕ ಸಾಹಿತ್ಯಿಕ ಸಾಂಸ್ಕೃತಿಕ ಸಾಧನೆಗಳದಾವಲ್ಲ, ಅವು ಕನ್ನಡ ಸಾಹಿತ್ಯದ ವಿಶೇಷ ಅಂಶಗಳನ್ನ ತೋರ್ಪಡಿಸ್ತಾವ. ಅದರಲ್ಲಿ ವಿಶೇಷವಾಗಿ ಏನು ಆ ಶಾಸನಗಳನ್ನು ಹೊರಡಿಸ್ತಾನಲ್ಲ ಶ್ರೀಪುರುಷ. ಶ್ರೀಪುರುಷ ಇದ್ದಿದ್ದು ಹನ್ನೊಂದನೇ ಎಂಟನೇ ಶತಮಾನದಲ್ಲಿ, ಗಂಗರು ಆಳಿದ್ದು ಎಂಟನೇ ಶತಮಾನದಲ್ಲಿ. ಎಂಟನೇ ಶತಮಾನದಲ್ಲಿ ಶ್ರೀಪುರುಷ ಒಂದು ಶಾಸನವನ್ನು ಬರೆಸ್ತಾನ. ಅದು ಎಲ್ಲಿದೆ ಅಂತಂದ್ರೆ ಚಿಕ್ಕಮಗಳೂರು ಜಿಲ್ಲೆ. ಯಾವುದು? ಚಿಕ್ಕಮಗಳೂರು ಜಿಲ್ಲೆ. ಚಿಕ್ಕಮಗಳೂರು ಜಿಲ್ಲೆ ಸಿಂಗಣಗದ್ದೆ ಅನ್ನುವಂತ ಪ್ರದೇಶದೊಳಗ, ಸಿಂಗಣ ಗದ್ದೆ ಅನ್ನುವಂತ ಒಂದು ಪ್ರದೇಶದೊಳಗ, ಚಿಕ್ಕಮಗಳೂರು ಜಿಲ್ಲೆ ಸಿಂಗಣಗದ್ದೆ ಅನ್ನುವಂತ ಒಂದು ಪ್ರದೇಶದಲ್ಲಿ ಜೈನ ಮಠದಲ್ಲಿ ಒಂದು ಒಂದು ಶಾಸನ ಸಿಗ್ತದೆ. ಜೈನ ಮಠದಲ್ಲಿ ಅದು ತಾಮ್ರ ಶಾಸನ. ಯಾವ ಶಾಸನ? ತಾಮ್ರ ಶಾಸನ. ಆ ತಾಮ್ರ ಶಾಸನದಲ್ಲಿ ಲಿಖಿತವಾಗಿರುವ ಎರಡು ಕಂದ ಪದ್ಯಗಳೇ ಕನ್ನಡದ ಪ್ರಾಚೀನ ಕಂದ ಪದ್ಯಗಳು ನೋಡಿ. ಕನ್ನಡದ ಪ್ರಾಚೀನ ಅಂದ್ರೆ ಮ ಮಗನಿಗಿಂತಲೂ ಅಂದ್ರೆ ಸೈಗೊಟ್ಟ ಶಿವಕುಮಾರನಿಗಿಂತಲೂ ಅತಿಯಾದ ಕಾಣಿಕೆಯನ್ನ ಕನ್ನಡಕ್ಕೆ ಅರ್ಪಿಸಿದವರು ಯಾರು ಅಂತಂದ್ರೆ ಶ್ರೀಪುರುಷ. ಈತನು ಕೂಡ ಗಂಗರ ಪ್ರಸಿದ್ಧ ದೊರೆನೆ ನೋಡು. ಅಪ್ಪ ಮಗನ ಕಾಲಘಟ್ಟ ಹೆಚ್ಚು ಕಡಿಮೆ ಒಂದೇ ಅದ. ಎಂಟ್ನೂರ ಎಂಟನೇ ಶತಮಾನ, ಇವ್ರದ್ದು ಎಂಟನೇ ಶತಮಾನ. ಅಂದ್ರ ಸೈಗೊಟ್ಟ ಶಿವಕುಮಾರ ಮತ್ತು ಶ್ರೀಪುರುಷ ಒಂದೇ ಕಾಲಘಟ್ಟದಲ್ಲಿ ಬದುಕಿದ್ರು ಅಂತ ಅರ್ಥ. ಈತನ ಒಂದು ಕೃತಿ ರಚನೆ ಮಾಡ್ತಾನ, ಗಜಾಷ್ಟಕ ಅಂತ. ಶಿವಮಾರಮಥ. ಗಜಾಷ್ಟಕ ಅನ್ನುವಂಥದ್ದು ಹೆಸರೇ ಸೂಚಿಸ್ತದ. ಯಾವುದಂದ್ರ ಗಜಶಾಸ್ತ್ರದ ಗ್ರಂಥ. ಪ್ರಾಚೀನ ಕಾಲದಲ್ಲಿ ಇದೊಂದು ಪರಂಪರೆ ಇತ್ತು. ಗಜಶಾಸ್ತ್ರ, ಅಶ್ವಶಾಸ್ತ್ರ, ಪಾಕಶಾಸ್ತ್ರ ಇವೆಲ್ಲವನ್ನು ಹೇಳ್ತಾರೆ. ಸೋಯಲ್ ಬಾಯಿ <laughs> ಏನ್ ಹಾಕ್ಯ ನೋಡು, ಕೇಳ್ರಿ. ಇವ್ರು ಹೇಳ್ದಂಗೆ ಯಾರು ಹೇಳಂಗಿಲ್ಲ. ಬ್ಯಾಡ್ ಕಾಮೆಂಟ್ ಹಾಕ್ಬೇಡ್ರಿ. ಬ್ಯಾಡ್ ಕಾಮೆಂಟ್ ಯಾರು ಹಾಕಿಲ್ಲಪ್ಪ. ನೀವು ಓದಿಯೇನ? ಓಕೆ. ಇದು ಗಜಶಾಸ್ತ್ರ. ಇದು ಏನಾಗ್ಯದ ಅಂದ್ರೆ ಒನಕೆವಾಡು ಎಂಬ ಪ್ರಸಿದ್ಧ ಎಂಬ ಹೆಸರಿನಿಂದ ಪ್ರಸಿದ್ಧವಾಗಿತ್ತೆಂದು ಒಂದು ಶಾಸನ ಹೇಳಿ ತಿಳಿಸ್ತದ ನೋಡ್ರಿ. ಒನಕೆವಾಡು ಅಂತ ಹೇಳಿ ಪ್ರಸಿದ್ಧ ಆಗಿತ್ತು ಅಂತ ಹೇಳಿ, ರೈಟಾ? ಅಂದ್ರ ಶ್ರವಣ ಬೆಳಗೊಳದಲ್ಲಿ ಒಂದು ಜೈನ ಬಸದಿಯನ್ನು ನಿರ್ಮಿಸಿದ್ದಾನೆ.
ಶ್ರವಣ ಬೆಳಗೊಳದಲ್ಲಿ ಯಾರು? ಸೈಗೊಟ್ಟ ಶಿವಕುಮಾರ ಶ್ರವಣ ಬೆಳಗೊಳದಲ್ಲಿ ಒಂದು ಜೈನ ಬಸದಿಯನ್ನ ನಿರ್ಮಾಣ ಮಾಡಿದ್ದಾರೆ. ಆಮೇಲೆ ಆಗ್ಲೇ ಹೇಳಿದ್ನಲ್ಲ, ಒನಕೆವಾಡು ಅಂತ. ಒನಕೆವಾಡು ಒನಕೆವಾಡು ಅಂದ್ರ ಒನಕೆಯನ್ನ ಕುಟ್ಟುವಾಗ ಹಾಡುವ ಹಾಡಾಗಿ ಜನಪ್ರಿಯವಾಗಿತ್ತು ಅಂತ ಹೇಳ್ತಾರ ಅವ್ರು. ನೆಕ್ಸ್ಟ್ ನೋಡ್ರಿ, ಗುಣಗಾಂಕ ಅನ್ನುವಂತ ಮತ್ತೊಬ್ಬ ಕವಿ ಇದ್ದ. ಗುಣಗಾಂಕ ಅನ್ನುವಂತ ಕವಿ ಈತ ಬದುಕಿದ ಕಾಲಘಟ್ಟವನ್ನ ಕ್ರಿಸ್ತ ಶಕ ಸುಮಾರು ಎಂಟರಿಂದ ಒಂಬತ್ತನೇ ಶತಮಾನ ಅಂತ ಹೇಳಿ ಗುರುತಿಸ್ತೀವಿ. <laughs> ಯಾರು ಶರಣ್ ಕುಂಬಾರ ಸರ್? ಸುಮ್ಮ ಕುತ್ತವಂಗ ಹೊರಗ್ ಕರೆದ ಬೇಬಾರ್ದು. ನಿನಗೇನಂದಿನ ಲೇ ತಮ್ಮ, ನಿದ್ದೆ ಬಂದಿಲ್ಲ ಏನ? ಕ್ಲಾಸ್ ಕೇಳ, ನಿದ್ದಿ ನಿದ್ದೆ ಬರಬಾರ್ದಂತಾನೆ ಬೈದಿದ್ದು ಕ್ಲಾಸ್ ಕೇಳ ಅಂತ. ಗುಣಗಾಂಕನ ಕಾಲಘಟ್ಟವನ್ನ ಕ್ರಿಸ್ತಶಕ ಸುಮಾರು ಎಂಟರಿಂದ ಒಂಬತ್ತನೇ ಶತಮಾನ ಅಂತ ಹೇಳ್ತೀವಿ. ಇದು ತಮಿಳು ಭಾಷೆಯಲ್ಲಿ ಅಮೃತ ಸಾಗರ್ನೆಂಬ ಛಂದೋಶಾಸ್ತ್ರಜ್ಞನು ಬರೆದಿರುವ ಯಾಪ್ಪ ರುಂಗಲ ಕಾರಿಕೈ ಅನ್ನುವಂತ ಹನ್ನೊಂದನೇ ಶತಮಾನದ ಕೃತಿ ಇದೆ ನೋಡಿ. ಇದನ್ನು ಗುಣಸಾಗರನೆಂಬವನು, ಕೆಲವರು ಇದನ್ನು ಗುಣಗಾಯಿ ಗುಣಗಾಂಕಿಯ ಎಂದು ಕರೆಯುತ್ತಾರೆ. ಇದನ್ನು ಕನ್ನಡದಲ್ಲಿ ಬರೆದಿರುವ ಛಂದೋ ಗ್ರಂಥವಲ್ ಗ್ರಂಥವೆಂದು ವಿದ್ವಾಂಸರ ನಂಬಿಕೆಯಾಗಿದೆ, ಆದರೆ ಉಪದ ಉಪಲಬ್ಧವಾಗಿಲ್ಲ. ಅಂದ್ರ ಇದು ಒಂದು ಛಂದೋ ಗ್ರಂಥ ಅಂತ ಹೇಳಿ ನಂಬಿಕೆ ಇದೆ, ಆದ್ರ ಈ ಕೃತಿ ಉಪಲಬ್ಧವಿಲ್ಲ ಅಂತ ಹೇಳ್ತಾರೆ. ಉಪಲಬ್ಧವಿಲ್ಲ ಅಂತಂದ್ರ ದೊರೆತಿಲ್ಲ, ದೊರೆತಿಲ್ಲ, ದೊರೆತಿಲ್ಲ. ರೈಟ್. ನೆಕ್ಸ್ಟ್ ಅಸಗ. ಅಸಗ ಬಹಳ ವಿಶೇಷವಾದಂತ ಕವಿ ಅಸಗ. ಈತನ ಕಾಲಘಟ್ಟವನ್ನ ಕ್ರಿಸ್ತಶಕ ಸುಮಾರು ಎಂಟುನೂರ ಐವತ್ತ್ ಮೂರರಿಂದ ಎಂಟುನೂರ ಐವತ್ನಾಲ್ಕು ಅಂತ ಹೇಳಿ ಗುರುತಿಸ್ತಾರ. ಎಂಟುನೂರ ಐವತ್ಮೂರು ಐವತ್ನಾಲ್ಕು ಈ ಕಾಲಘಟ್ಟದಲ್ಲಿ, ಅಂದ್ರೆ ಎಂಟುನೂರ ಐವತ್ಮೂರು ಎಂಟುನೂರ ಐವತ್ನಾಲ್ಕು ಒಂದೇ ವರ್ಷ ಬದುಕ್ಯಾನಂತಲ್ಲ, ಇಲ್ಲಿನಿಂದ ಅಂದ್ರೆ ಒಟ್ಟಾರೆ ಎಂಟನೇ ಶತಮಾನದಲ್ಲಿ ಬದುಕಿದಂತ ಕವಿ ಅಂತಾರ.
ಈತನ ತಂದೆ ತಿರುತ್ತಿಯ, ಹೆಸರು ಹೆಂಗದ ನೋಡ್ರಿ, ತಿರುತ್ತಿಯ. ತಾಯಿ ಹೆಸರ ಪಟುಮತಿ. ತಾಯಿ ಹೆಸರೇನ್ರಿ? ಪಟುಮತಿ. ಅಂದ್ರ ವೈರತಿ ಅಂತ ಅದರ ಅರ್ಥ. ವೈರತಿ, ಪಟುಮತಿ ಅಥವಾ ವೈರತಿ ಅಂತ ಹೇಳ್ತಾರ. ಈತನ ಗುರುಗಳು ನಾಗಾನಂದಾಚಾರ್, ನಾಗಾನಂದಾಚಾರ್ಯ, ನಾಗಾನಂದಾಚಾರ್ಯ. ಈ ಅಸಗ ಅನ್ನುವಂತ ಕವಿಯನ್ನ ಪೊನ್ನ, ಪೊನ್ನ ಕವಿಚಕ್ರವರ್ತಿಯಾಗಿರುವ ಪೊನ್ನ ತನ್ನ ಶಾಂತಿ ಪುರಾಣದಲ್ಲಿ ಸ್ಮರಿಸಿಕೊಳ್ತಾನೆ. ಅದು ವಿಶೇಷ. ಹೆಂಗ ಸ್ಮರಿಸಿಕೊಳ್ತಾನ ಅನ್ನೋದಕ್ಕಿಲ್ಲೇ ಒಂದು ವ್ಯಾಖ್ಯಾನ ಇದೆ. ಕನ್ನಡ ಕವಿತೆಯೋಳ್ ಅಸಗಗಂ ನೂರ್ಮಡಿ ಎಂದು ಪೊನ್ನನು ಶಾಂತಿ ಪುರಾಣದಲ್ಲಿ ಹೇಳಿ ಕೊಂಡಾಡಿ ಕೊಂಡಾಡಿದ್ದಾನೆ. ಕನ್ನಡ ಕವಿತೆಯೋಳ್ ಅಸಗಗಂ ನೂರ್ಮಡಿ ಅಂದ್ರೆ ಕನ್ನಡ ಕವಿತೆಗಳನ್ನ ಬರೆಯೋದ್ರಲ್ಲಿ ಅಸಗಗಿಂತಲೂ ನಾನು ನೂರ್ಮಡಿ ಹೆಚ್ಚಿದ್ದೇನೆ ಅಂತ ಹೇಳಿ ಪೊನ್ನ ತನ್ನ ಶಾಂತಿ ಪುರಾಣದಲ್ಲಿ ಹೇಳ್ತಾನ. ಅದರ ಅರ್ಥ ಅವನಕ್ಕಿಂತಲೂ ಪೂರ್ವದಲ್ಲಿ ಅಸಗ ಅನ್ನುವಂತ ಕವಿ ಇದ್ದ, ಆತನಿಂದ ಕೃತಿಗಳು ರಚನೆಯಾದವು ಅಂತ ಅರ್ಥ. ಇನ್ನ ಕರ್ನಾಟಕ ಕುಮಾರ ಸಂಭವ ಕಾವ್ಯ ಎಂಬ ಕೃತಿಯನ್ನು ರಚಿಸಿದನೆಂದು ಛಂದೋಶಾಸನದಲ್ಲಿ ಜಯಕೀರ್ತಿ ಉಲ್ಲೇಖಿಸಿದ್ದಾನೆ. ನೋಡ್ರಿ, ಅಸಗನನ್ನ ಕುರಿತು ಜಯಕೀರ್ತಿ, ಒಬ್ಬ ಲಾಕ್ಷಣಿಕನಾಗಿರುವಂತ ಜಯಕೀರ್ತಿ ಛಂದೋಶಾಸನ ಅನ್ನುವಂಥ ಕೃತಿಯನ್ನ ಬರಿತಾನೆ. ಆ ಛಂದೋಶಾಸನದಲ್ಲಿ ಕರ್ನಾಟಕ ಕುಮಾರ ಸಂಭವ ಕಾವ್ಯಂ ಎಂಬ ಕೃತಿಯನ್ನು ರಚಿಸಿದ್ದಾನೆ ಎಂದು ಉಲ್ಲೇಖ ಮಾಡ್ಯಾನ. ಯಾರ ಬಗ್ಗೆ? ಅಸಗನ ಬಗ್ಗೆ. ಅಸಗ ಕರ್ನಾಟಕ ಕುಮಾರ ಸಂಭವ ಕಾವ್ಯಂ ಎಂಬ ಕೃತಿಯನ್ನು ಬರೆದಿದ್ದಾನೆಂದು ಛಂದೋಶಾಸನದಲ್ಲಿ ಜಯಕೀರ್ತಿ ಹೇಳ್ತಾನೆ. ಅಂದ್ರೆ ಪೊನ್ನ ಶಾಂತಿ ಪುರಾಣದಲ್ಲಿ ಆತನನ್ನು ಉಲ್ಲೇಖ ಮಾಡ್ತಾನೆ. ಹಾಗೆ ಜಯಕೀರ್ತಿ ಏನ್ ಮಾಡ್ತಾನೆ? ತನ್ನ ಛಂದೋಶಾಸನದಲ್ಲಿ ಒಂದು ಕಾವ್ಯ ಬರೆದಾನಂತ ಹೇಳಿ ಉಲ್ಲೇಖವನ್ನ ಮಾಡ್ತಾನ. ಇನ್ನ ಧರ್ಮಾಮೃತವನ್ನು ಬರೆದಂತ ನಯನಸೇನ, ನಯನಸೇನ ತನ್ನ ಧರ್ಮಾಮೃತ ಕೃತಿಯಲ್ಲಿ ಅಸಗನ ದೆಸೆ ಎಂದು ಹೇಳಿದ್ದಾನೆ. ಸಣ್ಣ ಸಣ್ಣ ವಾಕ್ಯಗಳು ನಾಳೆ ಪ್ರಶ್ನೆಗಳಾಗಬಹುದು. ಧರ್ಮಾಮೃ ಧರ್ಮಾಮೃತದಲ್ಲಿ ನಯನಸೇನ ಅಸಗನ ಕುರಿತು ಹೇಳಿದ ಮಾತಾವುದು? ಅಥವಾ ಛಂದೋಶಾಸನದಲ್ಲಿ ಛಂದೋಶಾಸನದಲ್ಲಿ ಅಸಗ ಬರೆದಂತ ಯಾವ ಕೃತಿಯನ್ನ ಜಯಕೀರ್ತಿ ಉಲ್ಲೇಖಿಸಿದ್ದಾನೆ ಅಂತ ಪ್ರಶ್ನೆ ಆಗ್ಬಹುದು.
ಪೊನ್ನನು ಅಸಗನ ಕುರಿತು ಹೇಳಿದ ಮಾತಾವುದು? ಅಥವಾ ಕನ್ನಡ ಕವಿತೆಗಳು ಅಸಗಂ ನೂರ್ಮಡಿ ಎಂದು ಹೇಳಿದವರಾರು? ಹೀಗೆಲ್ಲ ಪ್ರಶ್ನೆ ಆಗಬಹುದು. ಇದು ಕನ್ನಡ ಕವಿತೆಗಳು ಅಸಗಂ ನೂರ್ಮಡಿ ಈಗಾಗಲೇ ಬಹಳಷ್ಟು ಸಲ ಪ್ರಶ್ನೆ ಆದಂತ ಒಂದು ವ್ಯಾಖ್ಯೆ. ಸಂಸ್ಕೃತದಲ್ಲಿ ವರ್ಧಮಾನ ಪುರಾಣವನ್ನು ಬರೆದಿದ್ದಾನೆ. ಅಸಗ ಭೂತಕೃಪ ಎಂಬ ಮಾತಿನಿಂದ ಈತ ಅರಸನಾಗಿರಬೇಕೆಂದು ಊಹಿಸಬಹುದಾಗಿದೆ. ನೋಡ್ರಿ, ಒಂದೇ ಒಂದು ಶಬ್ದ ಅಸಗ ಭೂಕೃ ಅಸಗ ಭೂಪಕೃತ ಅಸಗ ಭೂಪಕೃತ ಎಂಬ ಮಾತಿನಿಂದ ಈತ ಏನಾಗಿರಬಹುದು ಅಂದ್ರ ಅರಸನಾಗಿರಬಹುದು. ಅಸಗ ಅನ್ನುವಂತ ಒಬ್ಬ ವ್ಯಕ್ತಿ ಅರಸನಾಗಿರಬಹುದು ಅಂತ ಹೇಳಿ ಊಹಿಸಲಿಕ್ಕೆ ಅವಕಾಶ ಇವೆ. ನೋಡ್ರಿ, ಎಷ್ಟು ವಿಚಾರಗಳನ್ನ ನಾವು ಇವತ್ತೆಲ್ಲ ಚರ್ಚೆ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ಇನ್ನೊಬ್ಬ ಗುಣನಂದಿ. ಗುಣನಂದಿ ಅಂತದ ನೋಡ್ರಿ. ಗುಣನಂದಿ ಈತನು ಕೂಡ ವಿಶೇಷವಾದಂತ ಕವಿ. ಈತನು ಪಂಪ ಪೂರ್ವ ಯುಗದಲ್ಲಿ ಬರುವಂತ ಕವಿ. ಪಂಪ ಪೂರ್ವ ಯುಗ ಅಂತಂದ್ರ ಪಂಪ ಯುಗ ಅನ್ನುವುದೇ ಹತ್ತನೇ ಶತಮಾನದಿಂದ ಪ್ರಾರಂಭವಾಗ್ತದೆ. ನಾವೆಲ್ಲ ಚರ್ಚೆ ಮಾಡಕತ್ತಿದ್ದು.